ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಚಾತುರ್ಮಾಸ್ಯ ರಂಗೋಲಿಯನ್ನು ಹೇಗೆ ಹಾಕಬೇಕೆಂದು ನೋಡಿದ್ದೇವೆ. ಚಾತುರ್ಮಾಸ್ಯ ರಂಗೋಲಿ ಹಾಕುವುದರಿಂದ ಸಂಪತ್ತು, ಐಶ್ವರ್ಯ ಹಾಗೂ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ಚಾತುರ್ಮಾಸ್ಯ ರಂಗೋಲಿಯನ್ನು ಐದು ವರ್ಷಗಳವರೆಗೆ ಚಾತುರ್ಮಾಸ್ಯದಲ್ಲಿ ನಾಲ್ಕು ತಿಂಗಳು ಹಾಕಬೇಕು. ಪ್ರತಿ ವರ್ಷ ಉತ್ಥಾನ ದ್ವಾದಶಿಯಂದು ಚಾತುರ್ಮಾಸ್ಯ ರಂಗೋಲಿ ವ್ರತವನ್ನು ಸಮಾಪ್ತಿ ಮಾಡಿ ಸ್ವಂತ ಸಹೋದರರಿಗೆ ದಾನವನ್ನು ಕೊಡಬೇಕು. ಚಾತುರ್ಮಾಸ್ಯ ರಂಗೋಲಿ ಹಾಕಿ ಪೂಜೆ ಮಾಡಿದ ನಂತರ ಚಾತುರ್ಮಾಸ್ಯ ರಂಗೋಲಿ ಮಂತ್ರ ಅಂದರೆ ಕಥೆಯನ್ನು ಒಂದು ಬಾರಿ ಓದಬೇಕು, ಇಲ್ಲವೇ ಕೇಳಬೇಕು. ಅಂದರೆ ಚಾತುರ್ಮಾಸ್ಯ ರಂಗೋಲಿ ಹಾಕಿದ ಸಂಪೂರ್ಣ ಫಲವು ಪ್ರಾಪ್ತಿಯಾಗುತ್ತದೆ. ಈಗ ಚಾತುರ್ಮಾಸ್ಯ ರಂಗೋಲಿ ಮಂತ್ರ ಅಂದರೆ ಕಥೆಯನ್ನು ನೋಡೋಣ.
ಏಕಾದಶಿ ವಿಷ್ಣನ್ನ, ದ್ವಾದಶಿ ದ್ವಾರಪಾಲಕರನ್ನ, ಇಂದ್ರನ್ನ, ಚಂದ್ರನ್ನ, ದೇವೇಂದ್ರನ್ನ, ಪಂಚಪಾಂಡವರನ್ನು ಕೂಡಿ ಪಗಡಿ ಆಡೋ ಹೊತ್ತಿನ ಒಳಗ ತಂತಿ ಹರಿತು ಬೇಲಿ ಮುರಿತು ಅಂತ ದ್ವಾರಪಾಲಕರು ಹೇಳಿದರು. ಊರೊಳಗೆ ಚಾತುರ್ಮಾಸದ ರಂಗೋಲಿ ಯಾರ ಹಾಕ್ಯಾರ ನೋಡಿಕೊಂಡು ಬಾ ಅಂತ ಹೇಳಿದರು. ಗಂಗಿ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಸರಸ್ವತಿ ಹಾಕ್ಯಾಳ, ಶ್ರೀ ಕೃಷ್ಣನ ತಂಗಿ ಸುಭದ್ರ ಹಾಕಿಲ್ಲ ಅಂತ ಹೇಳಿದರು. ಆಕಿ ಬೆನ್ನು ಹುರಿ ತಂದು ಬೇಲಿಗೆ ಬಿಗಿರಿ, ನರ ತಂದು ತಂತಿಗೆ ಬಿಗಿರಿ ಅಂತ ಅಂದರು. ಆಗ ಉದಯ ಕಾಲದಲೆದ್ದು ಶ್ರೀಕೃಷ್ಣ ಪರಮಾತ್ಮ ತಂಗಿ ಮನೆ ಕಡೆ ಹೋದ. ಯಾಕ ತಂಗಿ ಚಾತುರ್ಮಾಸ್ಯ ನೇಮ ಏನು ಮಾಡಿದಿ ಅಂತ ಕೇಳಿದ. ಇಂದ್ರನಂಥ ಅಣ್ಣನ್ನ ಬಲ್ಲೆ, ಚಂದ್ರನಂಥ ತಮ್ಮನ್ನ ಬಲ್ಲೆ, ಅರ್ಜುನನಂಥ ಗಂಡನ್ನ ಬಲ್ಲೆ, ವಸುದೇವ ದೇವಕಿ ಅಂತ ತಂದೆ ತಾಯನ್ನ ಬಲ್ಲೆ, ಶ್ರೀಕೃಷ್ಣ ಪರಮಾತ್ಮನ ಬಲ್ಲೆ ಅಂದಳು. ಹಂಗ ಅಂದ್ರ ಹ್ಯಾಂಗವ, ರಂಗೋಲಿ ಹಾಕು, ನೇಮ ಹಿಡಿ, ಘಟ್ಟ ಬೆಟ್ಟಕ್ಕೆ ಹೋಗಿ ಅಚ್ಚ ಬೆಣಚುಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ಬೀಸಿ ಶ್ರೀಕೃಷ್ಣನ ಗದ್ದುಗೆ, ವಿಷ್ಣುಪಾದ, ಶಂಖ, ಚಕ್ರ, ಗದಾ, ಪದ್ಮ, ಸ್ವಸ್ತಿಕ, ವೃಂದಾವನ, ಕೊಳಲು, ತಂತಿ, ಬೇಲಿ, ಆಕಳು, ಕರು, ಮೂವತ್ತ್ಮೂರು ಪದ್ಮಗಳು, ಶ್ರೀರಾಮನ ತೊಟ್ಟಿಲು, ಸೀತಾ ಸೆರಗು, ತುಳಸೀದಳ ಇಷ್ಟೆಲ್ಲ ಹಾಕಬೇಕು. ಆನೆ ದ್ವಾರಪಾಲಕರು ಹಾಕಬೇಕು ಅಂತ ಹೇಳಿದ. ತಂಗಿ ಸುಭದ್ರ ಬೆಂಚಿಕಲ್ಲು ತಂದು ಹೇಳಿ ಮುತ್ತು ಹಾಕಿ ಕುಟ್ಟಿ ರಂಗೋಲಿ ಅಣ್ಣ ಶ್ರೀಕೃಷ್ಣ ಹೇಳಿದಂತೆ ಹಾಕಿದಳು. ಈ ರಂಗೋಲಿಯನ್ನು ಕರಿ ಆಕಳು ಕಟ್ಟಿದಲ್ಲೇ, ಬಿಳಿ ಆಕಳು ಬಿಚ್ಚಿದಲ್ಲೇ, ಋಷಿಗಳು ಕೂಡುವಲ್ಲಿ, ಗಂಗಾ ತಟಾಕದಲ್ಲೇ, ದೇವರ ಮುಂದೆ, ತುಳಸಿ ಮುಂದೆ, ಇಂಥ ಸ್ಥಳದಲ್ಲೇ ಹಾಕಬೇಕು. ಸುಭದ್ರ ರಂಗೋಲಿ ಹಾಕಿ ಅರಿಶಿಣ, ಕುಂಕುಮ, ಅಕ್ಕಿಕಾಳು, ಅರ್ಘ್ಯ ಕೊಟ್ಟಳು. ಐದು ವರ್ಷ ಹಾಕಿದಳು. ರಂಗೋಲಿ ಹೋಗಿ ಗುಡ್ಡಾಗಿ ನಿಂತು, ಅರಿಶಿಣ ಕುಂಕುಮ ಬೆಟ್ಟಾಗಿ ನಿಂತು, ಅಕ್ಕಿಕಾಳು ರಾಶಿಯಾಗಿ ನಿಂತು, ಅರ್ಘ್ಯ ಕೊಟ್ಟದ್ದು ಹಳ್ಳ ಆಗಿ ಹರಿದು. ಮೊದಲನೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಣ್ಣೋರಿಗೆ, ಮೂರನೇ ವರ್ಷ ಮುಚ್ಚೋರಿ, ನಾಲ್ಕನೇ ವರ್ಷ ಅನಾರಸ, ಐದನೇ ವರ್ಷ ಮಂಡಿಗೆ ಕೊಟ್ಟಳು. ಅಣ್ಣ ಆಗಿ ತೆಗೆದುಕೊಂಡ, ತಮ್ಮನಾಗಿ ತೆಗೆದುಕೊಂಡ, ಶ್ರೀಕೃಷ್ಣ ಪರಮಾತ್ಮನಾಗಿ ತೆಗೆದುಕೊಂಡ. ಇಲ್ಲಿಗೆ ಸುಭದ್ರ ಹಾಕಿದ ರಂಗೋಲಿ ಸಂಪೂರ್ಣಂ. ಈ ರೀತಿ ಚಾತುರ್ಮಾಸ ರಂಗೋಲಿಯನ್ನು ಪ್ರತಿನಿತ್ಯ ಹಾಕಿದ ನಂತರ ಈ ಚಾತುರ್ಮಾಸ ರಂಗೋಲಿ ಮಂತ್ರವನ್ನು ಹೇಳಿ ಅಥವಾ ಕೇಳಿ ನಂತರ ಕೃಷ್ಣಾರ್ಪಣಮಸ್ತು ಎಂದು ಹೇಳಿ ಭಗವಂತನಿಗೆ ಸಮರ್ಪಿಸಿ ರಂಗೋಲಿಯ ಸಂಪೂರ್ಣ ಫಲವನ್ನು ಪಡೆಯಬಹುದು. ಈ ಚಾತುರ್ಮಾಸ ರಂಗೋಲಿ ವ್ರತವನ್ನು ಎಲ್ಲ ಸುಮಂಗಲಿಯರು ಐದು ವರ್ಷಗಳವರೆಗೆ ಆಚರಿಸಿ ಮೊದಲನೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಣ್ಣೋರಿಗೆ, ಮೂರನೇ ವರ್ಷ ಮುಚ್ಚೋರಿ, ನಾಲ್ಕನೇ ವರ್ಷ ಅನಾರಸ ಹಾಗೂ ಐದನೇ ವರ್ಷ ಮಂಡಿಗೆಯನ್ನು ತನ್ನ ಸಹೋದರನಿಗೆ ಕೊಡಬೇಕು.
ಚಾತುರ್ಮಾಸ್ಯದಲ್ಲಿ ಈ ಚಾತುರ್ಮಾಸ್ಯ ರಂಗೋಲಿಯನ್ನು ಪ್ರತಿನಿತ್ಯ ಹಾಕಿ ಪೂಜೆ ಮಾಡಿ ರಂಗೋಲಿ ಮಂತ್ರವನ್ನು ಓದಿ ಅಥವಾ ಕೇಳಿ ಈ ವ್ರತವನ್ನು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು ಎಂದು ಭಗವಂತನಿಗೆ ಸಮರ್ಪಿಸಬೇಕು. ಚಾತುರ್ಮಾಸ್ಯ ರಂಗೋಲಿ ಮಂತ್ರವನ್ನು ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ.